ಓಂ ತ್ರಯಂಬಕಂ ಯಜಾಮಹೇ ಸುಗಂಧಿಂ ಪುಷ್ಟಿವರ್ಧನಂ ಉರ್ವಾರುಕಮಿವ ಬಂಧನಾತ್ ಮೃತ್ಯೋಂ ಮೃಕ್ಷೀಯಮಾಮೃತಾತ್. ಓಂ ನಮಃ ಶಿವಾಯ ಶಿವಾಯ ಓಂ. ಸಮಸ್ತ ತುಳಸಿ ಬಾಂಧವರಿಗೆ ಶಿವಸ್ವಾಮಿ ಗುರುಜಿಯ ಅನಂತ ಅನಂತ ನಮಸ್ಕಾರಗಳು. ಬಂಧುಗಳೇ, ತಮಗೆಲ್ಲರಿಗೂ ಕೂಡ ವಿಶ್ವವಸು ಸಂವತ್ಸರ ವೃಶ್ಚಿಕ ರಾಶಿ ವೃಶ್ಚಿಕ ಲಗ್ನಕ್ಕೆ ಹೇಗೆ ಇರ್ತಕ್ಕಂಥದ್ದು ತಿಳಿಸ್ಕೊಡ್ಬೋದು. ಹಾಗೆ ವೃಶ್ಚಿಕ ರಾಶಿ ವೃಶ್ಚಿಕ ಲಗ್ನಕ್ಕೆ ಯುಗಾದಿಯಿಂದ ಯುಗಾದಿಯ ಫಲ ಹೇಗೆ ಇರ್ತಕ್ಕಂಥದ್ದು ಭಾಳ ಮುಖ್ಯವಾಗಿ ನೋಡಬೇಕಾಗತ್ತೆ. ಸಪ್ತಮ ಸ್ಥಾನದಲ್ಲಿದ್ದ ಗುರು ಈಗ ಗುರು ಕೂಡ ಅಷ್ಟಮ ಸ್ಥಾನಕ್ಕೆ ಫಲಗಳನ್ನು ಕೊಡುತ್ತೆ. ಒಂದು ತಿಳ್ಕೊಳ್ಳಿ, ಗುರು ಬಲ ಹೋದರೂ ಸಹಿತವಾಗಿ ಮ್ಯಾಕ್ಸಿಮಮ್ ನಿಮಗೆ ವಿಶೇಷವಾಗಿರ್ತಕ್ಕಂಥ ಉತ್ಕೃಷ್ಟವಾಗಿರ್ತಕ್ಕಂಥ ಅಷ್ಟೈಶ್ವರ್ಯ ಪ್ರಾಪ್ತಿ ಆಗ್ತಕ್ಕಂಥ ಸಾಧ್ಯತೆಗಳು ಬರುತ್ತೆ. ಹೇಗೆ ಅದನ್ನು ಹೇಗಿರ್ಬೋದು ಸ ಸೈ ಒಂದು ವಿಚಾರ ನೋಡಿ, ಪಂಚಮ ಸ್ಥಾನದಲ್ಲಿರ್ತಕ್ಕಂಥ ರಾಹು ಚತುರ್ಥ ಭಾವಕ್ಕೆ ಬರುತ್ತೆ. ಹಾಗೆ ಪಂಚ ಚತುರ್ಥ ಭಾವದಲ್ಲಿರ್ತಕ್ಕಂಥ ಶನಿ ಸಹಿತವಾಗಿ ಪಂಚಮ ಭಾವಕ್ಕೆ ಹೋಗ್ತದೆ. ಲಾಭಸ್ಥಾನದಲ್ಲಿರ್ತಕ್ಕಂಥ ಕೇತು ದಶಮ ಸ್ಥಾನಕ್ಕೆ ಪದಾರ್ಪಣೆಯನ್ನು ಮಾಡುತ್ತೆ. ಒಂದು ತಿಳ್ಕೊಳ್ಳಿ, ಈ ವರ್ಷ ಸಾಧನೆ ಮಾಡ್ತಕ್ಕಂಥ ವರ್ಷ. ನೆಗೆಟಿವ್ಸ್ ಅಂತೂ ಖಂಡಿತ ಇರುತ್ತಿಲ್ಲ ಅಂತ ಹೇಳಲಿಕ್ಕಿಲ್ಲ, ಏನಾದರೂ ಒಂದು ಸಮಸ್ಯೆಗಳು ಬರ್ಬೋದು. ಎರಡು ಮತ್ತು ಐದರ ಅಧಿಪತಿ ಅಷ್ಟಮ ಸ್ಥಾನ, ವಿಪರೀತ ಹಣಕಾಸು ಬರ್ತಕ್ಕಂಥ ಸಾಧ್ಯತೆಗಳು ತರ್ಕೊಡ್ಬೋದು. ಹಾಗೆ ಸಮಸ್ಯೆಗಳು ಕೂಡ ಹಾಗೆ ಬರ್ಬೋದು. ಪಂಚಮಾಧಿಪತಿ ಅಷ್ಟಮ ಸ್ಥಾನದಲ್ಲಿ ಪ್ರೀತಿಯ ಮೋಸ ಹೋಗ್ಬೋದು. ಅದು ಪಂಚಮಾಧಿಪತಿ ಅಷ್ಟಮ ಸ್ಥಾನದ ಮಕ್ಕಳಲ್ಲಿ ಆರೋಗ್ಯದಲ್ಲಿ ಸಮಸ್ಯೆ ಬರತಕ್ಕಂಥ ಸಾಧ್ಯತೆಗಳು ಬರ್ಬೋದು. ಧನ ವೃದ್ಧಿ ಕಾಲವಿದ್ದರೂ ಸಹಿತವಾಗಿ ಕೆಲವೊಮ್ಮೊಮ್ಮೆ ಸಮಸ್ಯೆಗಳು ಕಾಡ್ತದೆ. ಬಟ್ ನೋಡಿ, ಪಾಸಿಟಿವ್ ಆ್ಯಂಡ್ ನೆಗೆಟಿವ್ ಮಿಶ್ರ ಫಲಗಳು ಈ ವೃಶ್ಚಿಕ ರಾಶಿ ವೃಶ್ಚಿಕ ಲಗ್ನಕ್ಕೆ. ಆದರೆ ಒಂದು ವಿಶೇಷತೆ, ಯಾರು ವೃಶ್ಚಿಕ ರಾಶಿ ವೃಶ್ಚಿಕ ಲಗ್ನಕ್ಕೆ ರಿಸರ್ಚ್ ರಿಲೇಟೆಡಲ್ಲಿದ್ದೀರೋ, ಎಮ್ ಎಸ್ ಮಾಡಿರ್ತಕ್ಕಂಥ ಡಾಕ್ಟರ್ಸ್ ಇದ್ದೀರೋ, ಮಾಸ್ಟರ್ ಆಫ್ ಸರ್ಜನ್ಸ್ ಅಂತ ಕರೆದ್ವಿ, ಹಾಗೆ ಗೈನೋಕಾಲಜಿಸ್ಟ್ ಇದ್ದೀರೋ, ಹಾಗೆ ಸೈಂಟಿಸ್ಟ್ಗಳಿದ್ದೀರೋ, ಜ್ಯೋತಿಷಿಗಳು ಆಗಿದ್ದೀರೋ, ನಿಜವಾಗ್ಲೂ the best time, hundred percent best time. ತುಂಬ ರಿಸರ್ಚ್ ಮಾಡ್ತಾರೆ, ಎಲ್ಲ ಕೂಡ ಜ್ಞಾನ, ಯಾಕೆ ಈ ಥರ ಆಯಿತು, ಏನಕ್ಕೆ ಈ ಥರ ಬಂತು, ಯಾವ ಕಾರಣದಿಂದಾಗಿ ಈ ಒಂದು ಅವಘಡಗಳು ಆಗ್ತಾ ಇದೆ. ಒಂದು ರೀತಿಯಾಗಿ ದಶಮ ಸ್ಥಾನ ಅಂತ ನೋಡಿದ್ವಿ. ಯಾವುದೇ ಗ್ರಹ ದಶಮ ಸ್ಥಾನ ರಾಜ ಗಾಂಭೀರ್ಯದಲ್ಲಿ ಅಂದರೆ ಸಿಂಹರಾಶಿಯಲ್ಲಿ ಕೂತ್ಕೊಳ್ಳುತ್ತೋ, ಪಿತೃದೋಷ ಅಕ್ಷತ್ರ ಅದು ಬೇರೆ, ದಶಮ ಸ್ಥಾನ ರಾಜ ಒಂದು ಗಾಂಭೀರ್ಯದಲ್ಲಿ ರಾಜ ರಾಯಲ್ ಸೈನಲ್ಲಿ ಕೂತ್ಕೊಳ್ಳುತ್ತೋ, ಟೂ ಹಂಡ್ರೆಡ್ ಪರ್ಸೆಂಟ್ ಕಷ್ಟವಾದರೂ ಸಹಿತವಾಗಿ ಏನಾದರೂ ಒಂದು ಸಾಧನೆಯನ್ನು ಮಾಡಲೇಬೇಕು ಅಂತಕ್ಕಂಥ ಮನೋಭಾವ ನಿಮ್ಮಲ್ಲಿ ಬರ್ತದೆ. ಎಲ್ಲ ಕ್ಷೇತ್ರದವರಿಗೆ ಹೇಗಿರ್ತಕ್ಕಂಥದ್ದಿರುತ್ತೆ ವಿಶ್ವವಸು ಸಂವತ್ಸರ ವೃಶ್ಚಿಕ ರಾಶಿ ವೃಶ್ಚಿಕ ಲಗ್ನಕ್ಕೆ. ಖಂಡಿತ ನಾನು ಹೇಳ್ತಾ ಇದ್ದೇನೆ, ಪ್ರತಿಯೊಂದು ಕೂಡ ಜೆನ್ಯೂನ್ ವ್ಯಾಲ್ಯೂಯಬಲ್ ನಿಮಗೆ ನಾನು ಸಂದೇಶಗಳನ್ನು ಕೊಡ್ತಾ ಇದ್ದೇನೆ.
ಜಸ್ಟ್ ಸಿಂಪಲ್ ಅನಾಲಿಸಿಸ್ ನಮಗೆ ಹೇಗಿರ್ತಕ್ಕಂಥದ್ದಿರುತ್ತೆ ಅದನ್ನು ನಾವು ತಿಳ್ಕೊಬೇಕಾಗತ್ತೆ. ಸುಮ್ಮನೆ ಅನ್ನೆಸೆಸರಿಯಾಗಿ ಜ್ಯೋತಿಷ್ಯ ಮಾರ್ಗ ಏನು? ಖಂಡಿತ ಒಂದು ವಿಚಾರ ತಿಳ್ಕೊಳ್ಳಿ, ನಾನು ಪದೇ ಪದೇ ಹೇಳ್ತಾ ಇದ್ದೇನೆ, ಜ್ಯೋತಿಷ್ಯ ಬೆಳಕನ್ನಷ್ಟೇ ಪ್ರೊವೈಡ್ ಮಾಡುತ್ತೆ. ಕಷ್ಟ ನಷ್ಟಗಳು ಮಾಮೂಲಿ, ಹಣೆ ಬರೋಕ್ಕೆ ಯಾರೂ ಹೊಣೆ ಆಗೋಕ್ಕೆ ಸಾಧ್ಯ ಇಲ್ಲ. ಕರ್ಮಾನುಸಾರವಾಗಿ ಅವರಿಗೆ ಕಷ್ಟಗಳನ್ನು ಅನುಭವಿಸಲೇಬೇಕಾಗುತ್ತೆ. ಅದು ಒಂದು ನೋಡಿ, ಒಂದೇ ಟೈಮಲ್ಲಿ ಯಾರೋ ಇವತ್ತು ಹುಟ್ಟಿದ್ದಾನೆ, ಅವನು ರಾಜ ಆದ, ಅದೇ ಟೈಮಲ್ಲಿ ಹುಟ್ಟಿರ್ತಕ್ಕಂಥವನು ಭಿಕ್ಷುಕನಾಗ್ತಾನೆ because of ಕರ್ಮಫಲ. ಆಗಮ ಸಂಚಿತ ಪ್ರಾರಬ್ಧ ದೋಷಗಳು ಅಂತ ಕರೆದ್ಬಿಟ್ವಿ. ನಮ್ಮ ನಮ್ಮ ಹಣೆ ಬರೋಕ್ಕೆ ಏನು ಕಷ್ಟ, ನಾವು ಮಾಡತಕ್ಕಂಥ ಈ ಕರ್ಮಗಳ ಆಧಾರದ ಮೇಲೆ ಜಾತಕಗಳು ನಿರ್ಮಾಣ ಆಗ್ತಕ್ಕಂಥದ್ದು ಉತ್ಕೃಷ್ಟ ಫಲಗಳನ್ನು ಕೊಡುತ್ತೆ. ಜಾತಕಗಳು ಈ ಒಂದು ಸಂದರ್ಭಗಳಲ್ಲಿ ನಿಮಗೆ ಈ ಒಂದು ಸಮಸ್ಯೆಗಳು ಅಥವಾ ಈ ಒಂದು ಶುಭತ್ವಗಳು ಸಿಗ್ತಕ್ಕಂಥದ್ದು ನಾವು ನೋಡ್ಬೋದು. ಬಟ್ ಓವರಾಲ್ ಒಂದು ತಗೊಳ್ಳಿ, ನಿಜವಾಗ್ಲೂ ವೃಶ್ಚಿಕ ರಾಶಿ ವೃಶ್ಚಿಕ ಲಗ್ನಕ್ಕೆ ಈ ವರ್ಷ ನಿಮಗೆ ಅಮೋಘವಾಗಿರ್ತಕ್ಕಂಥ ಸಮಸ್ಯೆಗಳು ಬಂದರೂ ಸಹಿತವಾಗಿ ಸರ್ವೈವಬಲ್, ಖಂಡಿತ ಸರ್ವೈವ್ ಆಗ್ತಕ್ಕಂಥದ್ದು ಇರುತ್ತೆ. ಆಧ್ಯಾತ್ಮಿಕವಾದಂಥ ಚಿಂತನೆಗಳು ಜಾಸ್ತಿ ಬರ್ತಕ್ಕಂಥದ್ದಿರುತ್ತೆ. ಈ ವೃಶ್ಚಿಕ ರಾಶಿ ವೃಶ್ಚಿಕ ಲಗ್ನಕ್ಕೆ ಗುರು ಬಲವಿಲ್ಲದಷ್ಟು ಸಹಿತವಾಗಿ ವಿಶೇಷವಾಗಿ ಅಷ್ಟಮ ಸ್ಥಾನ ಕಷ್ಟ ನಷ್ಟಗಳನ್ನು ದೂರ ಮಾಡ್ತಕ್ಕಂಥದ್ದು. ಗುರು ಯಾವ ಸ್ಥಾನದಲ್ಲಿ ಕೂತಿರುತ್ತೋ ಅದನ್ನು ನಿರ್ಮೂಲನೆಯನ್ನು ಮಾಡ್ತಕ್ಕಂಥದ್ದು ಗುರುವಿನ ತತ್ವ. ಕಷ್ಟದ ಮನೆಯಲ್ಲಿ ಗುರು ಕೂತ್ಕೊಳ್ತಾ ಇದ್ದಾನೆ. ಇದು ನನ್ನ ಅನಾಲಿಸಿಸ್ ಪ್ರಕಾರ ನಿಮ್ಮ ಕಷ್ಟಗಳು ನಿರ್ಮೂಲನೆಯನ್ನು ಆಗ್ತಕ್ಕಂಥ ಒಂದು ಕಾಲ ಕೂಡ. ವೃಶ್ಚಿಕ ರಾಶಿ ವೃಶ್ಚಿಕ ಲಗ್ನಕ್ಕೆ ಖಂಡಿತವಾಗಿ ಕಷ್ಟ ಕಾರ್ಪಣ್ಯಗಳು ದೂರಾಗಿ ಸುಖ ಜೀವನವನ್ನು ನಡೆಸ್ತಕ್ಕಂಥ ಕಾಲ ಅನ್ನೋದರಲ್ಲಿ ಮಾತಿಲ್ಲ. ಸ್ನೇಹಿತರೆ, ವಿದ್ಯಾವರ್ಗದಲ್ಲಿರ್ತಕ್ಕಂಥವ್ರಿಗೆ ಸ್ವಲ್ಪ ಕನ್ಫ್ಯೂಸಿಂಗ್ ನೇಚರ್ ಉತ್ಪತ್ತಿ ಆಗ್ತದೆ. ಇದೊಂದು ಡಿಫಾಲ್ಟ್ ಒಂದು ನೋಡಿ, ಒಂದು ಕ್ಷೇತ್ರ ಚೆನ್ನಾಗಿದ್ದರೆ ಒಂದು ಕ್ಷೇತ್ರ ಡಿಫಾಲ್ಟ್ ಕೊಟ್ಬಿಡುತ್ತೆ. ವಿದ್ಯಾವರ್ಗದವರಲ್ಲಿರ್ತಕ್ಕಂಥವ್ರಿಗೆ ಅಷ್ಟು ಉತ್ತಮ ಕಾಲವಲ್ಲ. ಆದರೆ ಹೈಯರ್ ಎಜುಕೇಷನ್ ಮಾಡ್ತಾಯಿದ್ದೀನಿ, ಹಾಗೆ ರಿಸರ್ಚ್ ರಿಲೇಟೆಡಲ್ಲಿದ್ದೀನಿ, ಸಾಫ್ಟ್ವೇರ್ ರಿಲೇಟೆಡಲ್ಲಿರ್ತೀನಿ ಅಂತಕ್ಕಂಥವ್ರಿಗೆ ಉತ್ಕೃಷ್ಟವಾಗಿರ್ತಕ್ಕಂಥ ಕಾಲಗಳಾಗುತ್ತೆ. ಅದೇ ಪ್ರೈಮರಿ ಹಂತದ ಎಜುಕೇಷನ್ ವರ್ಗದಲ್ಲಿರ್ತಕ್ಕಂಥವ್ರಿಗೆ ಸ್ವಲ್ಪ ಈಗ ಕನ್ಫ್ಯೂಸಿಂಗ್ ನೇಚರ್, ಲೇಸಿನೆಸ್ ಇವೆಲ್ಲ ಕಾಡ್ತದೆ. ಸೊ ಯಾರು ವಿದ್ಯಾವರ್ಗದಲ್ಲಿದ್ದೀರೋ ಅವರು ಸಾಧ್ಯವಾದಷ್ಟು ಸರಸ್ವತಿಯ ಮಂತ್ರಗಳನ್ನು ಹೇಳೋದನ್ನು ಕಲ್ತ್ಕೋಬೇಕಾಗ್ತದೆ. ದುರ್ಗಾರಾಧನೆ, ದುರ್ಗಾ ದೇವಸ್ಥಾನಗಳನ್ನು ಭೇಟಿ ಮಾಡ್ತಕ್ಕಂಥದ್ದು ಅವಶ್ಯಕ. ಯಾರು ವೃಶ್ಚಿಕ ರಾಶಿ ವೃಶ್ಚಿಕ ಲಗ್ನದಲ್ಲಿದ್ದೀರೋ ನೋಡಿ, ಮನೆಯ ನಿರ್ಮಾಣವನ್ನು ಮಾಡ್ತಾ ಇದ್ದೀನಿ, ಮನೆ ನಿರ್ಮಾಣಕ್ಕೆ ನಾನು ಪ್ರೇರೇಪಣೆ ಅಂದರೆ ಈಗ ಹಾಕ್ಕೊಳ್ತಾ ಇದ್ದೀನಿ, ಸರಿಯಾಗಿ ಭೂಮಿ ಖರೀದಿ ಮಾಡ್ತಾ ಇದ್ದೀನಿ, ನೋಡ್ಕೋಬೇಕು, ಸರಿಯಾಗಿ ರೆಕಾರ್ಡ್ಸ್ ಎಲ್ಲ ನೋಡ್ಕೊಳ್ಳಿ, ಚೆಕ್ ಮಾಡ್ಕೊಳ್ಳಿ. ಹಾಗೆ ನಾನು ವ್ಯವಸಾಯ ಮಾಡ್ತಾ ಇದ್ದೀನಿ, ವ್ಯವಸಾಯ ಕ್ಷೇತ್ರದಲ್ಲಿರ್ತಕ್ಕಂಥವ್ರಿಗೆ ಸರಿಯಾದಂಥ ನೋಡಿ ನೋಡಿಕೊಂಡು ಬೆಳೆಗಳನ್ನು ಶಾರ್ಟ್ ಟೈಮ್ ಇರ್ತಕ್ಕಂಥ ಬೆಳೆಗಳನ್ನು ಹಾಕು ಮಾಡ್ತಕ್ಕಂಥದ್ದು ಭಾಳ ಮುಖ್ಯ. ಬಂಡವಾಳ ಹಾಕಿ ಹಾಕಿ ಸುಸ್ತಾಗ್ಬಿಡ್ತದೆ ಈ ವಾರ, ಈ ವರ್ಷ.
ಹಾಗಾಗಿ ಎಚ್ಚರಿಕೆಯನ್ನು ವಹಿಸ್ಕೋಬೇಕಾಗತ್ತೆ. ಭೂಮಿ ಖರೀದಿ ಯೋಗವಿದೆ, ಆದರೂ ಮೋಸ ಹೋಗ್ತಕ್ಕಂಥ ಸನ್ನಿವೇಶಗಳು ಬರುತ್ತೆ. ಬಿ ಕೇರ್ಫುಲ್, ನೋಡ್ಕೋಬೇಕಾಗ್ತದೆ. ವೆಹಿಕಲಲ್ಲಿ ಓಡಾಡ್ತಿದ್ದೀರಾ, ವಾಹನದಲ್ಲಿ ಓಡಾಡ್ತಿದ್ದೀರಾ, ಎಚ್ಚರಿಕೆಯನ್ನು ವಹಿಸ್ಕೋಬೇಕಾಗ್ತದೆ. ಮೋಸ ಹೋಗ್ತಕ್ಕಂಥ ಸನ್ನಿವೇಶಗಳು ಈ ಒಂದು ಭೂಮಿ ಖರೀದಿ ಇಲ್ಲಿರ್ತಕ್ಕಂಥವ್ರಿಗೆ ಬರುತ್ತೆ. ಮನೆ ನಿರ್ಮಾಣ ಮಾಡ್ತಿದ್ದೀರಿ, ಸ್ವಲ್ಪ ಮಟ್ಟಿಗೆ ಏನಾದರೂ ಒಂದು ಸಣ್ಣ ಪುಟ್ಟ ಸಮಸ್ಯೆಗಳು ಬಂದರೂ, ಕಣ್ದೃಷ್ಟಿ ಮತ್ತೊಂದು ಬಂದು ಹಣಕಾಸಿನ ಅಡಚಣೆ ಬಂದು ಸ್ವಲ್ಪ ಮಟ್ಟಿಗೆ ನೆಮ್ಮದಿ ಕೆಡ್ತಕ್ಕಂಥ ಸನ್ನಿವೇಶಗಳು ಬರ್ತದೆ. ಹಾಗಾಗಿ ಸ್ವಲ್ಪ ನೋಡ್ಕೋಬೇಕು, ಜಾತಕದಲ್ಲಿ ಹೇಗಿದೆ, ಯಾವ ಒಂದು ಸ್ಥಾನದಲ್ಲಿ ಚತುರ್ಥ ಭಾವ ಬಲವಿದೆಯೋ, ಈಗ ನಾನು ಮನೆ ಕಟ್ಬೋದಾ, ಮನೆ ಕಟ್ಟಿದ್ರೆ ಉತ್ಕೃಷ್ಟ ಫಲಗಳನ್ನು ಕೊಡ್ತದಾ, ಇವೆಲ್ಲ ವಿಚಾರಗಳನ್ನು ನೋಡಬೇಕಾಗ್ತದಕ್ಕೆ ಭಾಳ ಎಚ್ಚರಿಕೆಯನ್ನು ನೋಡ್ಕೋಬೇಕು. ಹಾಗೆ ಸ್ನೇಹಿತರೆ ನೋಡಿ, ಈ ವ್ಯವಸಾಯಗಾರರಿಗೂ ನಾನು ಮತ್ತೊಮ್ಮೆ ಹೇಳ್ತಾ ಇದ್ದೇನೆ, ಶಾರ್ಟ್ ಟೈಮ್ ಪೀರಿಯಡ್ಸ್ ಆಫ್ ಬೆಳೆಗಳನ್ನು ಮಾಡ್ಕೊಳ್ಳಿ, ಅದು ಖಂಡಿತವಾಗಿ ಒಳ್ಳೆಯದಾಗುತ್ತೆ. ಹಾಗೆ ವೃಶ್ಚಿಕ ರಾಶಿ ವೃಶ್ಚಿಕ ಲಗ್ನಕ್ಕೆ ನೋಡಿಕೊಂಡ್ರೆ ಈ ಮದುವೆ ಸ್ಥಾನ, ವ್ಯಾಪಾರ ಸ್ಥಾನ, ವಹಿವಾಟುಗಳ ಸ್ಥಾನಗಳನ್ನು ನಾವು ನೋಡೋದಾದರೆ ನೋಡಿ, ವ್ಯಾಪಾರ ವಹಿವಾಟುಗಳು ನಿಮಗೆ ಒಮ್ಮೊಮ್ಮೆ ಅತಿಯಾದಂಥ ಲಾಭವನ್ನು ತರುತ್ತೆ, ಅತಿಯಾದಂಥ ನಷ್ಟಗಳನ್ನು ತರುತ್ತೆ. ಎಚ್ಚರಿಕೆ. ಒಂದೇ ಮಿಶ್ರ ಫಲಗಳನ್ನು ನಾವು ಒಂದೇ ಫಲಗಳನ್ನು ನಾವು ನಿರ್ಣಯ ಮಾಡಲಿಕ್ಕಾಗಲ್ಲ. ಒಂದೊಂದು ಸತಿ ಹೆವಿಯಾಗಿ ಬಂದ್ಬಿಡ್ತದೆ ಆ ಅಮೌಂಟು, ಒಂದೊಂದು ಸರಿ ಕಷ್ಟ ನಷ್ಟಗಳನ್ನು ಅನುಭವಿಸ್ತಕ್ಕಂಥ ಸಾಧ್ಯತೆಗಳು ಬರುತ್ತೆ. ಇನ್ನು ಕಂಕಣ ಯೋಗ ಭಾಗ್ಯಕ್ಕೆ ಹೋದಾಗ ವೃಶ್ಚಿಕ ರಾಶಿ ವೃಶ್ಚಿಕ ಲಗ್ನಕ್ಕೆ ನೀವು ಈ ಒಂದು ವರ್ಷ ಹಳೆಯ ಪ್ರೀತಿ ಲಭ್ಯ ಆಗ್ತಕ್ಕಂಥದ್ದು ಇರುತ್ತೆ. ಏನೋ ಪ್ರೀತಿಸಿ ಬಿಟ್ಟುಬಿಟ್ಟಿದ್ದೆ, ಈ ಒಂದು ವರ್ಷ ನಿಮಗೆ ಹಳೆಯ ಪ್ರೀತಿ ಹುಡುಕೊಂಡು ನಿಮ್ಮನ್ನು ಬರುತ್ತೆ. ಖಂಡಿತವಾಗಿ ಆ ಒಂದು ಉತ್ಕೃಷ್ಟ ಫಲ ನಿಮ್ಮಲ್ಲಿ ಜಾಯಿಂಟ್ ಆಗ್ತಕ್ಕಂಥ ಸನ್ನಿವೇಶ ಬರ್ತದೆ. ಅದನ್ನು ಉಳಿಸ್ಕೋಬೇಕಾಗಿರ್ತಕ್ಕಂಥದ್ದು ನಿಮಗೆ ಭಾಳ ಅನಿವಾರ್ಯತೆ, ಹಾಗೆ ಒಂದು ಸವಾಲಾಗಿ ಪರಿಣಾಮ ಆಗ್ತಕ್ಕಂಥ ಸನ್ನಿವೇಶ ಬರುತ್ತೆ. ಯಾರು ಈ ವೃಶ್ಚಿಕ ರಾಶಿ ವೃಶ್ಚಿಕ ಲಗ್ನಕ್ಕೆ ಯುಗಾದಿ ಫಲಗಳನ್ನು ನಾವು ನೋಡ್ತಕ್ಕಂಥ ಸಂದರ್ಭದಲ್ಲಿ ಈ ಕಂಕಣ ಭಾಗ್ಯ ಸ್ವಲ್ಪ ಮಟ್ಟಿಗೆ ವಿಳಂಬತೆ ತೋರಿಸ್ಬೋದು, ಬಿಟ್ಟರೆ ಖಂಡಿತವಾಗಿ ಕಂಕಣ ಭಾಗ್ಯ ಲಭ್ಯ ಆಗ್ತಕ್ಕಂಥದ್ದು ಈ ಒಂದು ವರ್ಷ ಸಿಗುತ್ತೆ ನಿಮಗೂ ಕೂಡ. ಗುರುವಿನ ಅನುಗ್ರಹವಿಲ್ಲದಿದ್ದರೂ ಸಹಿತವಾಗಿ ಕಂಕಣ ಭಾಗ್ಯ ಯೋಗ ಲಭ್ಯ ಆಗ್ತಕ್ಕಂಥದ್ದಿರುತ್ತೆ. ಕಷ್ಟ ನಷ್ಟಗಳು ದೂರ ಆಗಿ ತದನಂತರ ನಿಮಗೆ ಕಂಕಣ ಭಾಗ್ಯ ಯೋಗ ಲಭ್ಯ ಆಗ್ತಕ್ಕಂಥದ್ದೇ ಸಾಧ್ಯತೆ ತೋರಿಸ್ತದೆ. ಇನ್ನು ಮಕ್ಕಳ ವಿಚಾರ, ಮಕ್ಕಳ ಸಂತಾನ ಭಾಗ್ಯವನ್ನು ಅಪೇಕ್ಷೆ ಪಡ್ತಕ್ಕಂಥವ್ರಿಗೆ ಅಲ್ಲೂ ಸ್ವಲ್ಪ ಮಟ್ಟಿಗೆ ಸಣ್ಣ ಪುಟ್ಟ ವಿಳಂಬತೆ, ಮಿಸ್ಕ್ಯಾರೇಜ್ ಆಗ್ತಕ್ಕಂಥ ಸನ್ನಿವೇಶಗಳು ಕಾಣಿಸ್ತಾ ಇದೆ. ಸ್ವಲ್ಪ ಮಟ್ಟಿಗೆ ಅದರ ಒಂದು ತತ್ವದ ಆಧಾರದ ಮೇಲೆ ತಾವು ಹಾಸ್ಪಿಟಲ್ ವಿಸಿಟ್ ಮಾಡ್ತಕ್ಕಂಥ ಅನಿವಾರ್ಯತೆಗಳು ಬರ್ತದೆ. ಅದರ ಬಗ್ಗೆ ಸ್ವಲ್ಪ ಎಚ್ಚರಿಕೆಯನ್ನು ನೋಡ್ಕೊಳ್ಳಿ. ಹಾಗೆಯೇ ವೃಶ್ಚಿಕ ರಾಶಿ ಲಗ್ನದಲ್ಲಿರ್ತಕ್ಕಂಥವ್ರಿಗೆ ಹಣಕಾಸಿನ ವ್ಯವಸ್ಥೆ ನಾನು ಹೇಳ್ದಾಗೆ ಅನ್ಪ್ರಿಡಿಕ್ಟಬಲ್, ಸಣ್ಣ ಪುಟ್ಟ ಸಮಸ್ಯೆಗಳು ಬರ್ಬೋದು, ಹಾಗೆ ಅತಿಯಾಗಿ ಬರ್ಬೋದು, ಎಲ್ಲದೂ ಕೂಡ ಅತಿಯಾಗಿ ಬರ್ತಕ್ಕಂಥ ಸಾಧ್ಯತೆ ನೋಡ್ತದೆ. ವಿಶೇಷವಾಗಿ ತಾವು ಮಾತಿನ ಮೇಲೆ ನಿಗಾ ಇಡಬೇಕಾಗಿರ್ತಕ್ಕಂಥ ಅನಿವಾರ್ಯತೆ ವರ್ಷದಲ್ಲಿದೆ. ಮಾತು ಕೂಡ ಯೋಚನೆಗಳನ್ನು ಮಾಡಿ ವಾಗ್ದಾನವನ್ನು ಮಾಡಿ, ಯೋಚನೆಗಳನ್ನು ಮಾಡಿ ಮಾತುಗಳನ್ನು ಆಡಿ, ಅನ್ನೆಸೆಸರಿ ಮಾತಿನಿಂದ ಸಮಸ್ಯೆಗೆ ಸಿಲುಕೊಳ್ತಕ್ಕಂಥ ಸನ್ನಿವೇಶ ಬರ್ತದೆ.
ಕೆಲವೊಂದು ವೃಶ್ಚಿಕ ರಾಶಿ ವೃಶ್ಚಿಕ ಲಗ್ನಕ್ಕೆ ಸಮಸ್ಯೆಗಳನ್ನು, ನಿಗೂಢವಾಗಿರ್ತಕ್ಕಂಥ ಸಮಸ್ಯೆಗಳನ್ನು ತಾವು ಹೊಂದಿದ್ದಲ್ಲಿ ಆದರೆ ಈ ವರ್ಷ ಕುಟುಂಬದಲ್ಲಿ ತಾವು ತಲೆ ತಗ್ಗಿಸ್ತಕ್ಕಂಥ ಕೆಲಸಗಳನ್ನು ಬರ್ತಕ್ಕಂಥ ಸನ್ನಿವೇಶಗಳು ಬರ್ತದೆ. ಅದರ ಬಗ್ಗೆ ಸ್ವಲ್ಪ ಎಚ್ಚರಿಕೆಯನ್ನು ವಹಿಸ್ಕೊಳ್ಳಿ. ನಾನು ಹೇಳಿದ ಅರ್ಥ ಆಯಿತು ತಮಗೆ? ಖಂಡಿತ ಆ ಥರದ ಇಲ್ಲೀಗಲ್ ಆ್ಯಕ್ಟಿವಿಟೀಸ್ ಇದ್ದರೆ you must stop, ಅಥವಾ ಆ ಥರದ್ದಿದ್ದರೆ ತಾವು ಈಗಲೇ ತೊರೆದಾಕ್ತಕ್ಕಂಥದ್ದು ಭಾಳ ಮುಖ್ಯ ಆಗುತ್ತೆ ವೃಶ್ಚಿಕ ರಾಶಿ ವೃಶ್ಚಿಕ ಲಗ್ನಕ್ಕೆ. ಹಾಗೆ ಆರೋಗ್ಯ ಸ್ಥಾನ ಅಂತ ನೋಡಿದ್ವಿ. ಆರೋಗ್ಯದಲ್ಲಿ ಕೊಂಚ ಎಚ್ಚರಿಕೆಯನ್ನು ವಹಿಸ್ಕೋಬೇಕಾಗುತ್ತೆ. ಆರೋಗ್ಯದ ವಿಚಾರವಾಗಿ ಸಣ್ಣ ಪುಟ್ಟ ಸಮಸ್ಯೆಗಳು ಕಾಡ್ತಕ್ಕಂಥ ಸನ್ನಿವೇಶಗಳು ಬರುತ್ತೆ. ಬಿ ಪಿ ಜಾಸ್ತಿ ಆಗ್ತಕ್ಕಂಥ ಸನ್ನಿವೇಶ ತೋರಿಸ್ತದೆ. ಗ್ಯಾಸೈಟಿಸ್ ಸಾಧ್ಯ ಗ್ಯಾಸೈಟಿಸ್ ಸಾಧ್ಯತೆ ಜಾಸ್ತಿ ಆಗ್ತಕ್ಕಂಥ ಸನ್ನಿವೇಶಗಳು ಬರುತ್ತೆ. ಆರೋಗ್ಯದ ವಿಚಾರವಾಗಿ ವೃಶ್ಚಿಕ ರಾಶಿ ವೃಶ್ಚಿಕ ಲಗ್ನದವರು ಸ್ವಲ್ಪ ಕೊಂಚ ಎಚ್ಚರ. ಯಾವುದೇ ಕಾರಣಕ್ಕೂ ಕೂಡ ಎಕ್ಸೈಟ್ಮೆಂಟ್ಸ್ ಬೇಡ. ಆಹಾರ ಪದ್ಧತಿಯನ್ನು ಸರಿಯಾಗಿ ಮಾಡಿಕೊಳ್ಳಿ. ಏಕಾಬಿಟ್ಟಿ ತಿಂದು ಹೊಟ್ಟೆ ಗ್ಯಾಸೈಟಿಸ್ ಆಗ್ತಕ್ಕಂಥದ್ದು ಬರ್ತಕ್ಕಂಥ ಸಾಧ್ಯತೆ ತೋರಿಸ್ತದೆ. ಅದರ ಬಗ್ಗೆ ತಾವು ಎಚ್ಚರಿಕೆಯನ್ನು ವಹಿಸ್ಕೊಳ್ತಕ್ಕಂಥದ್ದು ಭಾಳ ಮುಖ್ಯ ಆಗುತ್ತೆ. ಇನ್ನು ಹಲವಾರು ಕ್ಷೇತ್ರದ ಒಂದು ವಿಚಾರಗಳನ್ನು ತಗೊಂಡಾಗ ಖಂಡಿತ ಈ ಒಂದು ವರ್ಷಗಳ ಕಾಲ ಮಿಶ್ರ ಫಲಗಳನ್ನು ನಾವು ವಿಶ್ವವಸು ಸಂವತ್ಸರ ವೃಶ್ಚಿಕ ರಾಶಿ ವೃಶ್ಚಿಕ ಲಗ್ನಕ್ಕೆ ಕೊಡ್ತಕ್ಕಂಥದ್ದಿರುತ್ತೆ. ರಾಜಕೀಯ ವರ್ಗದಲ್ಲಿದ್ದೀರೋ, ರಾಜಕೀಯ ವರ್ಗದಲ್ಲಿರ್ತಕ್ಕಂಥವ್ರಿಗೆ ಖಂಡಿತವಾಗಿ ಈ ಒಂದು ಅಷ್ಟು ಉತ್ತಮ ಫಲಗಳನ್ನು ನಾವು ನಿರ್ಣಯ ಮಾಡೋದು ಮಾಡೋದಕ್ಕೆ ಕಷ್ಟ ಆಗ್ತದೆ. ಅಷ್ಟೊಂದು ಉತ್ಕೃಷ್ಟತೆಯನ್ನು ನಾವು ಈ ವರ್ಷ ನೋಡಲಿಕ್ಕಾಗಲ್ಲ. ವೃಶ್ಚಿಕ ರಾಶಿ ವೃಶ್ಚಿಕ ಲಗ್ನಕ್ಕೆ ರಾಜಕೀಯ ಒಂದು ಕ್ಷೇತ್ರದಲ್ಲಿರ್ತಕ್ಕಂಥವ್ರಿಗೆ ಸ್ವಲ್ಪ ಅನ್ಪ್ರಿಡಿಕ್ಟಬಲ್ ಒಂದು ಮೆಸೇಜ್ ಬರ್ತಕ್ಕಂಥ ಸಾಧ್ಯತೆ ಇರ್ತದೆ. ಅಷ್ಟು ಉತ್ತಮತೆಯನ್ನು ಕಾಣ್ತಕ್ಕಂಥದ್ದು ನಾವು ನೋಡಲಿಕ್ಕಾಗಲ್ಲ. ಅವರವರ ವೈಯಕ್ತಿಕ ಜಾತಕಗಳನ್ನು ಅನುಸರಣೆಯನ್ನು ಮಾಡ್ಕೊಳ್ತಕ್ಕಂಥದ್ದು ಭಾಳ ಮುಖ್ಯ ಆಗುತ್ತೆ. ಸ್ನೇಹಿತರೆ, ಯಾರು ಈ ವೃಶ್ಚಿಕ ರಾಶಿ ವೃಶ್ಚಿಕ ಲಗ್ನದಲ್ಲಿದ್ದೀರೋ ಖಂಡಿತವಾಗಿ ಆಯಾ ಕ್ಷೇತ್ರ ಫಲಗಳನ್ನು ನೋಡ್ಕೊಳ್ತಕ್ಕಂಥದ್ದು ಭಾಳ ಮುಖ್ಯ ಆಗುತ್ತೆ. ವಿದ್ಯಾರ್ಥಿಗಳಾಗಿರ್ಬೋದು, ಹಣಕಾಸಿನ ವಿಚಾರಗಳಾಗಿರ್ಬೋದು, ವ್ಯಾಪಾರದ ವಿಚಾರಗಳಾಗಿರ್ಬೋದು, ಸಂಗಾತಿಯ ವಿಚಾರಗಳಾಗಿರ್ಬೋದು, ಮಕ್ಕಳ ವಿಚಾರಗಳಾಗಿರ್ಬೋದು, ಬೇರೆ ಬೇರೆ ಕ್ಷೇತ್ರದ ಫಲಗಳಾಗಿರ್ಬೋದು. ನೀವು ಈ ವರ್ಷ ನಿಮ್ಮ ಜಾತಕಗಳನ್ನು ತೋರಿಸ್ಕೊಳ್ಳಿ, ಹೇಗಿದೆ ದಶಾಭುಕ್ತಿಗಳ ಕಾಲ ಹೇಗಿದೆ ಅಂತಕ್ಕಂಥದ್ದು. ಒಟ್ಟಾರೆಯಾಗಿ ಐವತ್ತು ಐವತ್ತರ ಅನುಪಾತದಲ್ಲಿ ಈ ವರ್ಷ ಇರ್ತಕ್ಕಂಥದ್ದಿರುತ್ತೆ. ಲಾಭ ನಷ್ಟಗಳು ಕೂಡ ಸರಿಸಮನಾಗಿರ್ತಕ್ಕಂಥ ಸನ್ನಿವೇಶಗಳು ಈ ಒಂದು ವರ್ಷದಲ್ಲಿ ವೃಶ್ಚಿಕ ರಾಶಿ ವೃಶ್ಚಿಕ ಲಗ್ನಕ್ಕೆ ಬರುತ್ತೆ. ಸಾಧ್ಯವಾದಷ್ಟು ನಿಮಗೆ ಗುರುವಿನ ಅನುಗ್ರಹ ಬೇಕು ಅಂದರೆ ಪ್ರತಿ ದಿವಸ ಓಂ ಬ್ರಹ್ಮ ಬ್ರಹ್ಮಸ್ಪತಯೇ ನಮಃ, ಓಂ ಬ್ರಹ್ಮ ಬ್ರಹ್ಮಸ್ಪತಯೇ ನಮಃ ಆಗಿದ್ದಾಗೆ ಶಿವನ ದೇವಸ್ಥಾನವನ್ನು ಭೇಟಿ ಮಾಡಿ ಅಲ್ಲಿ ಚಂದನದ ಅಭಿಷೇಕವನ್ನು ಮಾಡಿಸ್ತಕ್ಕಂಥ ಕೆಲಸ, ಕಡಲೆಕಾಳಿನ ಫಲಹಾರವನ್ನು ಆಗಿದ್ದಾಗೆ ಹಂಚಿ. ಖಂಡಿತವಾಗಿ ನಿಮಗೆ ಪರಮಾತ್ಮ ಆಯುರಾರೋಗ್ಯ ಐಶ್ವರ್ಯ ಕೊಟ್ಟು ಕಾಪಾಡ್ತಕ್ಕಂಥ ಸಾಧ್ಯತೆಗಳು ಬರುತ್ತೆ. ಧ್ಯಾನ ಮಗ್ಧರಾಗಿ ಸಾತ್ವಿಕತೆಯನ್ನು ಬೆಳೆಸ್ಕೊಳ್ಳಿ. ಒಳ್ಳೆಯ ಬುದ್ಧಿ ನಿಮಗೆ ಶ್ರೇಯಸ್ಸನ್ನು ಕೊಡ್ತಕ್ಕಂಥ ಸಾಧ್ಯತೆ ಇರುತ್ತೆ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.